ಕೋಲಾರಕ್ಕೆ ಇದ್ದಂತಹ ಹಣೆ ಪಟ್ಟನ್ನ ಇದನ್ನ ತೆಗಿಬೇಕು ಮನಸ್ಸುಗಳಲ್ಲಿ ಮತ್ತೆ ಬ್ಯೂಟಿಫಿಕೇಶನ್. ಈಗ ನಮ್ಮ ಶಿವಾಜಿನಗರ ಹೆಂಗಿದೆಯೋ ಈ ಕಡೆ ಎಲ್ಲ ಆ ಥರ ಇದೆ. ಇದು ಉದ್ಧಾರ ಆಗಿದೆ ಯಾವಾಗ? ಕಾರ್ಪೊರೇಟರ್ಸು, ಕಮಿಷನರ್ಸು, ಮುನ್ಸಿಪಲ್ ಕಮಿಷನರ್ಸ್ ಜೊತೆ ಸಾಹೇಬರ ಈಗ ಆಡಳಿತ ಅಧಿಕಾರಿ ಇರೋದ್ರಿಂದ, ಈಗ ಎಲೆಕ್ಷನ್ಸ್ ಎಲ್ಲ ಮುಗಿದಿರೋದ್ರಿಂದ ನಿಮ್ಮ ನಿಮ್ಮ ಬರೀ ನೀರು ಇಷ್ಟು ಆ ಕನಸನ್ನ ಈ ಸರ್ಕಾರ ಒಳ್ಳೇದು ಮಾಡಿದೆ. ನಿನ್ನೆನೇ ಟೆಸ್ಟಿಂಗ್ ಆಯಿತು. ನೀವು ತುಂಬ ಜನ ಕಾರ್ಪೊರೇಟರ್ಸ್, ನಾನು ಪೊಲೀಸ್ ಕ್ವಾರ್ಟರ್ಸ್ ಕರೆಸಿದ್ದೆ ಗಲ್ಪೇಟ್ಗೆ. ಯರಗೋಲ್ ವಾಟರ್ ಕೋಲಾರ ಟೌನ್ಗೆ ಬಂದಿದೆ. ಅಪಾರ ಬಗ್ಗೆ ನೆಕ್ಸ್ಟ್ ಹಬ್ಬ ಮಾಡುವಷ್ಟರಲ್ಲಿ ಗಲ್ಲಿ ಗಲ್ಲಿಗೂ ಸಹ ಜಲಜೀವನ್ ಮಿಷನ್ ಇಂದ, ಕೇಂದ್ರ ಸರ್ಕಾರದಿಂದ ಜಲಜೀವನ್ ಮಿಷನ್ ಇಂದ ಹಳ್ಳಿಗಳಲ್ಲಿ ಯರಗೋಲು ಸಿಹಿ ವಾಟರ್, ಉಪ್ಪು ನೀರು ಕುಡಿದ್ರಿ. ನೀವು ಎಷ್ಟು ಕುರ್ಬಾನಿ ಮಾಡಿದ್ರು ಸರ್ಕಾರ ನಿಮ್ಮ ಪೀಸ್ ಕಮಿಟಿ ಮುಖಾಂತರ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಮಾನ್ಯ ಶಾಸಕರು ಸಹ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಹ ಯರಗೋಲ್ ಡ್ಯಾಮ್ನ ಒಳ್ಳೆಯದು ಕೊಡ್ತಾರೆ ಒಂದು. ಎರಡನೇದು ಮಿತ್ರರಲ್ಲಿ ನಿಮ್ಮೆಲ್ಲ ಇವತ್ತು ಕರೆಸಿದ್ದೇನೆ ಅಂತ ಹೇಳಿದ್ರೆ, ಒಂದು ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ನಿಮ್ಮ ಹಬ್ಬವನ್ನು ಶಾಂತಿ ಮತ್ತು ಸುವ್ಯವಸ್ಥೆ ನಡೆಸ್ಕೊಳ್ಳೋದಕ್ಕೆ ನಾವೇನು ಅಭ್ಯಂತರ ಇಲ್ಲ, ನಿಮ್ಮ ಜೊತೆ ನಾವಿದ್ದೀವಿ ಅನ್ನೋದು ಒಂದು. ಎರಡನೇ ರೀತಿಯಲ್ಲಿ ಕಾನೂನು ಬಾಹಿರವಾಗಿ ಕೆಲಸ ಮಾಡೋರಿಗೆ ವಾರ್ನಿಂಗ್ ಸಹ ನಾವು ಇದೇ ಮೀಟಿಂಗ್ ಅಲ್ಲಿ ಕೊಡಬೇಕಾಗಿದೆ. ಇದು ಪ್ರತಿ ವರ್ಷ ನಡೆಯುವಂತ ಒಂದು ವಾಡಿಕೆ. ಸಮುದಾಯ ಹಿರಿಯರು, ಮಸೀದಿ ಹಿರಿಯರು, ಮೊಹಲ್ಲಾ ಹಿರಿಯರು ತಾವೆಲ್ಲರೂ ಕರ್ಕೊಂಡು ಬಂದ ಮೇಲೆ ನಮಗೊಂದು ಪ್ರೀತಿ ವಿಶ್ವಾಸ ಬರುತ್ತೆ. ಏನಾದರೂ ಅವಾಂತರಗಳು ನಡೆದಾಗ ನಾವು ನಿಮ್ಮನ್ನ ನಾಳೆ ನಾವು ರೆಸ್ಪಾನ್ಸಿಬಲ್ ಮಾಡ್ಬೋದು, ಒಳ್ಳೆತನಕ್ಕೆ ಅಥವಾ ಕೆಟ್ಟತನಕ್ಕೆ. ಇಲ್ಲಿ ಬಂದು ಯಾರು ಮಾತಾಡಿದ್ರೆ ನೀವೆಲ್ಲ ಬೈಂಡಿಂಗ್ ಆಗಿದ್ರೆ SP DCP ಮಾತು ಕೊಡ್ತೀವಿ ಅಂತ ಹೇಳಿ, ಆ ಹಳ್ಳಿನಲ್ಲಿ ಏನೋ ಸಣ್ಣ ಸಣ್ಣ ವಿಷಯಗಳಿದ್ರು, ಮಸೀದಿನಲ್ಲಿ ಏನೋ ಸಣ್ಣ ಸಣ್ಣ ವಿಷಯಗಳಿದ್ರು, ಅಥವಾ ಮೊಹಲ್ಲದಲ್ಲಿ ಏನು ವಿಷಯಗಳು ನಿಮ್ಮ ಹಂತದಲ್ಲೇ ನೀವು ದೊಡ್ಡ ಮನಸ್ಸು ಮಾಡಿ ನಮ್ಮ ಪೊಲೀಸ್ ಕೆಲಸನೂ ಸಹ ನೀವೇ ಮಾಡ್ತೀರಾ, ಆ ಯೂತ್ನ ಕರ್ಕೊಂಡು ಬರ್ತೀರ ಅನ್ನೋದು ನಮ್ಮ ಎರಡನೇ ಉದ್ದೇಶ. ಮೂರನೇದು, ಈಗಾಗಲೇ ಎಲ್ಲ ಪೊಲೀಸ್ ಸ್ಟೇಷನ್ಸ್ ಲೆವೆಲ್ಸ್ ಅಲ್ಲಿ ಈಗಾಗಲೇ ಒಂದು ವಾರದಲ್ಲಿ ನಮ್ಮ ಪೊಲೀಸ್ ಠಾಣೆ ಮಟ್ಟದಲ್ಲಿ ನಮ್ಮ ಆಫೀಸರ್ಸ್ ಎಲ್ಲ ಮೀಟಿಂಗ್ ಮಾಡಿದ್ದಾರೆ. ನಿಮ್ಮ ಸ್ಥಳೀಯ ಸಮಸ್ಯೆಗಳೆಲ್ಲ ಅವ್ರ ಜೊತೆ ಹಂಚ್ಕೊಂಡಿದ್ದೀರಾ. ಇದು ಜಿಲ್ಲಾ ಮಟ್ಟದಲ್ಲಿ ಮಾನ್ಯ DC ಸಾಹೇಬರ ಅಧ್ಯಕ್ಷತೆಯಲ್ಲಿ ಪ್ರತಿ ವರ್ಷ ನಡೆಯುವಂಥ ವಾಡಿಕೆ ಇವತ್ತು ನಾವು ನಡೆಸ್ತಾ ಇದ್ದೀವಿ. ಒಂದು ಐದು ವಿಚಾರಗಳನ್ನು ನಾನು, ತಾವೆಲ್ಲ ಸಮಾಜದ ಹಿರಿಯರು ಮುಖಂಡರಿದ್ದೀರಾ, irrespective of parties, political affiliation ತೆಗೆದುಬಿಟ್ಟು ದೇವರ ಹತ್ರ ನೀವು ಏನು ನಾವು ನಮ್ಗೆ ಒಳ್ಳೇದು ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀರೋ, ಆ ಪೂಜೆ ಮಾಡುವಂಥ ವಿಧಾನ, ಪ್ರೇಯರ್ ಆಫರ್ ಮಾಡುವಂಥ ವಿಧಾನ ಸಹ ಕಾನೂನಿನ ಪರಿಮಿತಿ ಒಳಗಡೆನೆ ಇರಬೇಕು. ಪ್ರತಿಯೊಬ್ಬರಿಗೂ ಸಹ ಧಾರ್ಮಿಕ ಸ್ವಾತಂತ್ರ್ಯವನ್ನು, ಧಾರ್ಮಿಕ ಆಚರಣೆಯನ್ನು ಸಂವಿಧಾನ ಆರ್ಟಿಕಲ್ 35 ಅಲ್ಲಿ ಎಲ್ಲರಿಗೂ ನೀಡಿದೆ. ಆದರೆ ಯಾವುದೇ ಧಾರ್ಮಿಕವಾದಂತಹ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಅದು ಯಾವತ್ತೂ ಹ್ಯೂಮನ್ ರೈಟ್ಸ್ಗೆ ವ್ಯತಿರಿಕ್ತವಾಗಿ ಇರಬಾರ್ದು. ಹ್ಯೂಮನ್ ಹೆಲ್ತ್ಗೆ ಡೇಂಜರ್ ಮಾಡೋ ಥರ ನಮ್ಮ ಆಚರಣೆ ಇರಬಾರ್ದು. ಅನಿಮಲ್ಸ್ನ ಕ್ರುಯಾಲಿಟಿ ಮಾಡಬಾರ್ದು. ಅನಿಮಲ್ಸ್ ಕ್ರುಯಾಲಿಟಿ ಆಕ್ಟ್ ಅಥವಾ ಎಂಡೇಂಜರ್ ಆಗಿ ನಮ್ಮ ಹೆಲ್ತ್ನ ಸಮಾಜವನ್ನು ಅಥವಾ ನಮ್ಮ ಸರೌಂಡಿಂಗ್ಸ್ನ ಹಾಳು ಮಾಡಬಾರ್ದಂತ ಅದಕ್ಕೊಂದು ಆ್ಯಕ್ಟ್ ಇದೆ. ಯಾವುದೇ ಧರ್ಮ ಇರಲಿ, ಹಿಂದೂ, ಮುಸ್ಲಿಂ, ಸಿಕ್ಕು, ಇಸಾಯಿ, ಕ್ರೈಸ್ತ ಯಾವುದೇ ಇರಲಿ, ಅವರವರ ಧರ್ಮವನ್ನು ಅವರು ಅವರು ಉಪಾಸನೆ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಇದೆ. ಬಟ್ ಯಾರ ಬೇರೆಯವರ ಭಾವನೆ ಧಕ್ಕೆ ಆಗಬಾರ್ದು, ಕಾನೂನು ಇತಿವೃತ್ತದಲ್ಲೇ ಕೆಲಸ ಮಾಡಬೇಕನ್ನೋದು ಒಂದು. ಇದಕ್ಕೆ ಯಾರಿಗೂ ಎಕ್ಸ್ಕ್ಯೂಸು ಇಲ್ಲ. ಈ ಹಬ್ಬ ಬಕ್ರೀದ್ ಹಬ್ಬ ಏನಿದೆ, ನೀವೇನು ದೇವರಿಗೆ ಬಲಿದಾನ ಕೊಡ್ತೀರಾ, ದೇವರು ನಿಮ್ಮನ್ನ ಕಾಪಾಡಿದ್ದಕ್ಕೆ ಬಲಿದಾನ ಕೊಡ್ತೀರಾ, ಶಾಂತಿ ಮತ್ತು ಸೌಭಾಗ್ಯಕ್ಕೋಸ್ಕರ, ದೇಶಕ್ಕೋಸ್ಕರ ಮಳೆ ಬರಲಿ ಅಂತೇಳಿ, ಕುಟುಂಬ ಚೆನ್ನಾಗಿರಲಿ ಅಂತ ನೀವು ಆಫರ್ ಮಾಡ್ತೀರಾ ದೇವರಿಗೆ. ಯಾಕೆ ಸ್ಲಾಟರ್ ಮಾಡ್ತೀರಾ ಅಂತ ಹೇಳಿದ್ರೆ, ಕುರಾನಲ್ಲಿದೆ, ಏನು ನೀವು ಬಕ್ರೀದ್ ಹಬ್ಬದಲ್ಲಿ ಜಕಾತ್ ಮಾಡ್ತೀರಾ ಅಥವಾ ರೋಜಾ ಮಾಡಿ ಏನು ದೇವರಿಗೆ ಅರ್ಪಣೆ ಮಾಡ್ತೀರಾ, ಪ್ರಾಣಿ ಅನ್ನೋದು ಪ್ಯೂರೆಸ್ಟ್ ಫಾರ್ಮ್. ಅದರಲ್ಲಿ ನೀವು ಅದನ್ನ ಬಲಿ ಕೊಟ್ಟರೆ ಆ ಪ್ಯೂರೆಸ್ಟ್ ಬ್ಲಡ್ ದೇವರಿಗೆ ಅರ್ಪಣೆ ಮಾಡಿದ್ರೆ ನಮ್ಮ ಪಾಪ ಎಲ್ಲ ತೊಳೆಯುತ್ತೆ, ದೇವರು ಚೆನ್ನಾಗಿರ್ತಾರೆ ಅಂತ ಒಂದು ಭಾವನೆ ಅಂತ ಕುರಾನ್ ಹೇಳುತ್ತೆ. ಆದರೆ ನಾವು ಏನು ಆಫರ್ ಮಾಡೋ ಸಂದರ್ಭದಲ್ಲಿ ಅನಿಮಲ್ಸ್ ಆ್ಯಕ್ಟ್ ಇದೆ, Animal Husbandry Act, Cruelty of Animals Act ಇದೆ. ಅದರಲ್ಲಿ ಏನು ಹೇಳುತ್ತಂದ್ರೆ, ಈ ಏನು ಕೌ ಸ್ಲಾಟರ್ಗೆ ತರುವಂಥ ಪ್ಲೇಸಸ್ಸು ಈಗಾಗಲೇ ನಗರಸಭೆಯವರು ನಿಗದಿ ಮಾಡಿರ್ತಾರೆ, ಇಲ್ಲೇ ಮಾಡಬೇಕಂತ ಒಂದು. ಅದನ್ನು ವೇಸ್ಟ್ ಹೇಗೆ ಡಿಸ್ಪೋಸ್ ಮಾಡ್ಬೇಕಂತ ಹೇಳ್ತಾರೆ, ಅದನ್ನು ನೀವು ಫಾಲೋ ಮಾಡಬೇಕಾಗ್ತದೆ ಎರಡು. ಮೂರನೇದು, ಈ ಸೋಷಿಯಲ್ ಮೀಡಿಯಾ ಫೋಟೋಗಳು ಎಲ್ಲ ಇರೋದ್ರಿಂದ ಈ ಸಣ್ಣ ಮಕ್ಕಳು ಇನ್ನೊಬ್ರು ಇನ್ನೊಬ್ರು ಏನು ಮಾಡ್ತಾರೆ ಅಂದರೆ, ಒಂದು ಪ್ರಾಣಿ ವಧೆ ತೆಗೆಯೋದನ್ನು ಸಹ ಸೆಲ್ಫಿ ತಗೊಂಡು ಆ ರಕ್ತ ಎಲ್ಲ ಫುಲ್ಲು ಏನೋ ಫುಲ್ ಪರ್ಚಿದ್ರೆ ಇದು ಗಾಜಾಬ್ ಅಂತ ಹೇಳಿ ಅದನ್ನ ಒಂದು ಫೋಟೋದಲ್ಲಿ ಹಾಕೋದು. ಅವ್ರಿಗೆ ಅದು ಗೊತ್ತೋ ಗೊತ್ತಿಲ್ದಿರೋನೋ, ಇದನ್ನ ಮಾಡಿದ ತಕ್ಷಣ ಅದು ಸೋಷಿಯಲ್ ಮೀಡಿಯಾ ವೈರಲ್ ಆಗಿ, ನೋಡು ಈಗ ಹಿಂದೂಗಳಿಗೆ ಗೋವು ತುಂಬಾ ಪವಿತ್ರವಾದಂಥ ಇದು ಆಯ್ತು, ನೀವು ಹಬ್ಬ ಮಾಡಿ, ಬಟ್ ಆ ಹಬ್ಬ ಮಾಡೋದಕ್ಕೂ ಸಹ ನೀವು ಯಾರು ಕೌ ಸ್ಲಾಟರ್ ಮಾಡಬೇಡಿ ಅಂತ ಯಾರು ಹೇಳೋದಿಲ್ಲ. ಬಟ್ ಅದನ್ನು ಎಲ್ಲಿ ಯಾವ ರೀತಿಯಲ್ಲಿ ಮಾಡಬೇಕೋ ಆ ರೀತಿಯಲ್ಲಿ ಮಾಡಬೇಕು, ಬೇರೆಯವರ ಭಾವನೆಗಳಿಗೆ ನೀವು ಧಕ್ಕೆ ತರಬಾರ್ದು ಅಂತ ಒಂದು ವಿಷಯ. ಸೊ ಹೀಗಾಗಿ ನಿಮ್ಮ ಮಸೀದಿಗಳಲ್ಲಿ, ನಿಮ್ಮ ಮದಾರ್ಸಾಗಳಲ್ಲಿ ಎಲ್ಲರಿಗೂ ಹೇಳಬೇಕು ಹುಡುಗರಿಗೆ, ದಯವಿಟ್ಟು ಕುರ್ಬಾನಿನ ನಿಮ್ಮ ಪರ್ಸನಲ್ ಅಫೈರ್ ಅದು, ನೀವು ದೇವರಿಗೆ ಸಂಬಂಧಪಟ್ಟಿದ್ದ ಪರ್ಸನಲ್ ವಿಷಯ, ಅದನ್ನ ಪಬ್ಲಿಕ್ ಮಾಡಬಾರ್ದು. ಇದನ್ನ ಸ್ಟ್ರಿಕ್ಟಾಗಿ ಹೇಳಬೇಕು. ನಮ್ಮಲ್ಲಿ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತಿದೆ, ನಿಮಗೆಲ್ಲ ಗೊತ್ತೀಗಾಗಲೇ. ನೀವು ಏನೇನು ಕಾಮೆಂಟ್ ಮಾಡ್ತೀರೋ ಅದನ್ನೆಲ್ಲ ಕ್ಯಾಚ್ ಮಾಡ್ತೀವಿ, ಲಾಸ್ಟಿಗೆ ಒಂದು ಕೇಸ್ ಮಾಡ್ತೀವಿ, ಆಮೇಲೆ ನಮ್ಮ ಸಾಹೇಬರುಗಳು ಬಂದು ಕ್ಯಾಸ ಪೈಸಾ ಹೋಗ ಅಂತ ಹೇಳ್ತಾರೆ. ಹಾಗಾಗಿ ಫಸ್ಟೇ ನಿಮ್ಗೆ ಹೇಳ್ತಾ ಇದ್ದೀನಿ, ಇದಕ್ಕೆ ಯಾವುದು ಎಕ್ಸ್ಕ್ಯೂಸ್ ಇಲ್ಲ, ಯಾರು ಬಲಿಯನ್ನು ವಿಜೃಂಭಣೆ ಮಾಡಬಾರ್ದು ಒಂದು. ಎರಡನೇದು, ಅನಿಮಲ್ಸ್ ಏನು ತರ್ತೀರಾ ಅದು ಸಹ ತುಂಬಿಕೊಂಡು, ಸಣ್ಣ ಸಣ್ಣ ಮರಿಗಳನ್ನೆಲ್ಲ ತುಂಬಿಕೊಂಡು, ಆಮೇಲೆ ರೈತರದ ತರ್ತಿರೋ ಬಜಾರಲ್ಲಿ ತರ್ತಿರೋ ಬೇರೆ ಪ್ರಶ್ನೆ, ಕಳ್ಳತನ ಮಾಡಿ ತಗೊಂಡ್ಬರೋರು ಇದ್ದಾರೆ, ಅಂಥವ್ರು ನಾವು ಹಿಡಿತೀವಿ. ನಿಮ್ಮ ಹಬ್ಬಕ್ಕೆ ತೊಂದರೆ ಮಾಡ್ಬೇಕಂತಲ್ಲ, ಡಿಮ್ಯಾಂಡ್ ಇರುತ್ತೆ, ಸಪ್ಲೈ ಬರುತ್ತೆ. ಬಟ್ ಬರುವಂಥ ಸಂದರ್ಭದಲ್ಲಿ ಕಳ್ಳತನದಿಂದ ಚಿಂತಾಮಣಿ, ಈ ಕಡೆ ಗೌನಪಲ್ಲಿ, ಮದನಪಲ್ಲಿ, ಈ ಕಡೆಲೆಲ್ಲ ಈ ಬಕ್ರೀದ್ ಅಂದ ತಕ್ಷಣ ಸಿಕ್ಕಾಪಟ್ಟೆ ಅಂಥದ್ದೇನೋ ಸಂದರ್ಭ ಬಂದಾಗ ನೀವು ಗಮನಕ್ಕೆ ತರ್ತೀವಿ. ಸೊ ಅಂಥವ್ರು ಯಾರು ಈ ಕಳ್ಳತನ ಮಾರಾಟ ಮಾಡ್ತಾರೋ ಅವ್ರು ಪೊಲೀಸ್ಗೆ ಮಾಹಿತಿ ಕೊಡಿ. ಅಂಥವ್ರನ್ನ ನೀವು ಯಾರು ಏನೋ ಹತ್ರ ಸೇರಿಸ್ಬೇಡಿ. ಇದರಿಂದ ಭಗವಂತನು ಸಹ ಮೆಚ್ಚೋದಿಲ್ಲ. ಕ್ಯಾ ಸರ್? ಭಗವಾನ್ ಮನಾ करता है? नहीं, ಮಾಡೋದಿಲ್ಲ. ಅದಕ್ಕೆ ಅಂಥವ್ರು ಯಾರು ಇದ್ರೆ, ಈಗ ನೀವೆಲ್ಲ ಜೋಶಲ್ಲಿದ್ದೀರಾ, ಹಬ್ಬ ಮಾಡಿ, ಏನು ತೊಂದರೆ ಇಲ್ಲ. ಫ್ಲೆಕ್ಸ್ ಬಗ್ಗೆ ಅವ್ರು ಹೇಳಿದ್ರು. ಲಾಸ್ಟ್ ಟೈಮು ನೀವು ಅದ್ರಲ್ಲಿ ಖಡ್ಗ ತಂದು ಯಾರು ಗಮನಕ್ಕೆ ಬರ್ದಿರ ಮುನ್ಸಿಪಲ್ ಆಫೀಸರ್ ಯಾರು ಇಲ್ಲ ಅಂತ ಒಂದು ಲೆಟರ್ ಕೊಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಖಡ್ಗ ಕಟ್ಟಿದ್ರಿ. ಆ ಖಡ್ಗ ದೊಡ್ಡ ಅವಾಂತರ ಆಯಿತು. ಅಂಥದ್ದು ಆಮೇಲೆ ಯಾವ್ಯಾವ ಹಿಂದೆ ಕೇಸ್ಗಳಾಯಿತು, ಆಮೇಲೆ ತೆಗೆಸಿದ್ರಿ, DC ಸಾಹೇಬ್ರು ಗಮನಕ್ಕೆ ಬಂತು. ಬೆಳಗ್ಗೆ ಅಷ್ಟರಲ್ಲಿ ಎಲ್ಲರೂ ಗೌರ್ಮೆಂಟ್ ಎಲ್ಲ ಇನ್ವಾಲ್ವ್ ಮಾಡಿ ನೋಡಿ, ನೀವು ಇಂಥವ್ರನ್ನ ಏನು ಸಂತೋಷ ಪಡಿಸೋದಕ್ಕೆ ನೀವು ರೂಲ್ಸ್ನ ಬ್ರೇಕ್ ಮಾಡ್ತಾ ಇದ್ರೆ ಅನ್ನೋದು ಸಹ ಜಿಲ್ಲಾಡಳಿತಕ್ಕೆ ಹೆಸರು ಬಂತು. ದಯವಿಟ್ಟು ಅದನ್ನ ನೀವು ಮಾಡಕ್ಕೆ ಹೋಗಬೇಡಿ. ಮುನ್ಸಿಪಲ್ ಅವರು ಸಹ ಪೊಲೀಸ್ NOC ಇಲ್ದಿರ ಯಾವ ಬ್ಯಾನರು ಬಂಟಿಂಗ್ ಇದಕ್ಕೂ ನೀವು ಅವಕಾಶ ಕೊಡಬಾರ್ದು. ನಿಮ್ಮ ಮೇಲೆ ಏನು ಆರೋಪ ಇದೆ ಸಾಹೇಬ್, ಮಾನ್ಯರಿಗೆ ನಾನು ತುಂಬ ಕೈಂಡ್ಲಿ ಸಬ್ಮಿಷನ್ ಸರ್. ಈ ಹಬ್ಬಗಳು ಹರಿದಿನಗಳು ಪರ್ಮಿಷನ್ಸ್ ಬಂದಾಗ ಒಂದು ಸಿಂಗಲ್ ವಿಂಡೋ ಯಾರು ಬಂತಂದ್ರೆ ನಾವು ಅವೈಲೇಬಲ್ ಇರಬೇಕು. ಯಾರು ಬರ್ತಾರೋ ಒಂದು ಸಿಗ್ನಲ್ ಮಾಡಿ ನಾವು ಕೊಡ್ತಾ ಇಲ್ಲ, ಕೊಡಲ್ಲ ಅನ್ನೋದನ್ನ ಅದು ಸ್ಪಷ್ಟವಾಗಿ ಹೇಳಬೇಕು. ಅವರೇನು ತಿಳ್ಕೊತಾರೆ, ಮುನ್ಸಿಪಾಲಿಟಿ ಆಫೀಸ್ಗೆ ಹೋಗಿದ್ದೀವಿ, ಅಲ್ಲಿ ನೋಡಿದ್ರೆ ಒಂದು ಸಿಕ್ಕ ಹಾಕ್ದ, ಓ ಸಿಕ್ಕ ಮೀನ್ಸ್ ಪರ್ಮಿಷನ್ ಗ್ರಾಂಟೆಡ್, ಹೋಗ ಭಯ್ಯ, ಆಗ ಪರ್ಮಿಷನ್ ಹೋಗ ಭಯ್ಯ, ಚಲೋ ಚಲೋ ಅಂತ 5 ನಿಮಿಷದಲ್ಲೂ ನಮ್ಮವ್ರು ಅಲ್ಲಿ ಇರಲ್ಲ. ಈಗ ಇದೇ ಹಾಗೆ ಲಾಸ್ಟ್ ಟೈಮ್ ಕೋಲಾರಕ್ಕೂ ಕೆಟ್ಟ ಹೆಸರು ಬಂತು, ಶಿವಮೊಗ್ಗಕ್ಕೂ ಕೋಲಾರಕ್ಕೂ ಹೋಲಿಕೆ ಮಾಡಿದ್ರು. ಸೊ ನನ್ನ ಎಲ್ಲ ನನ್ನ ಆತ್ಮೀಯ ಬಂಧುಗಳಲ್ಲಿ ನನ್ನ ಮನವಿ ಏನಂತಂದ್ರೆ, ದಯವಿಟ್ಟು ಹಬ್ಬವನ್ನು ಕಾನೂನು ಕಾಯ್ದೆಗಳ ಒಳಪಟ್ಟು ಮಾಡಿ. ನಿಮ್ಗೆ ಮಾಡಬೇಡ ಅಂತ ಹೇಳಿಲ್ಲ. ಪ್ರತಿಯೊಂದಕ್ಕೂ ನೀವು ಏನು ಸಪೋರ್ಟ್ ಮಾಡ್ಬೇಕು ನಾವು ಮಾಡ್ತೀವಿ. That should be in the limits of the law. That is number one. ಏ, ನಮ್ಮ ಸರ್ಕಾರ ಇದೆ, ನಮ್ಮ MLA ಇದ್ದಾರೆ, ಎಲ್ಲ ನಮ್ಮವರೇ, ಬಟ್ ಕಾನೂನು ಎಲ್ಲರಿಗೂ ಒಂದೇ. ಇದನ್ನ ನೀವು ಪಾಲನೆ ಮಾಡಬೇಕು. ಮೂರನೇ ವಿಚಾರ, ಲಾಸ್ಟ್ ಟೈಮ್ ಬಕ್ರೀದ್ ಸಂಬಂಧಪಟ್ಟಂಗೆ ಎಲ್ಲೆಲ್ಲಿ ಈಗ 286 ಕಡೆ ಪ್ರಾರ್ಥನೆ ನಡೀತು ನಮ್ಮ ಜಿಲ್ಲೆಯಲ್ಲಿ, ಮಸೀದಿಗಳೆಲ್ಲ ಲೆಕ್ಕ ಹಾಕಿದ್ವಿ. ನಿಮ್ಮ ಹಬ್ಬ ಚೆನ್ನಾಗಿ ನಡೆಯೋದಕ್ಕೆ ಈಗಾಗಲೇ ನಾನು 150 ಜನ ಹೋಮ್ ಗಾರ್ಡ್ಸು, ನಾಲ್ಕು KSRP ಪ್ಲಟೂನ್ಸು, ಅಂದರೆ ಅಲ್ಲಿ ಒಂದು 200 ಜನ ಪೊಲೀಸರು, ಜಿಲ್ಲೆಯಲ್ಲಿ 900 ಜನ ಪೊಲೀಸರು, ಎಲ್ಲ ಹಿಂದೂ ಮುಸ್ಲಿಂ ಸಂಯಮನ ಕಾಪಾಡೋದಕ್ಕೆ 1000 ಜನ ಪೊಲೀಸರು, ನೀವೆಲ್ಲ 289 ಮಸೀದಿಗಳಲ್ಲಿ ಪೊಲೀಸರು ಇರ್ತಾರೆ. ಚೆನ್ನಾಗಿ ಮಾಡಿ ಅಂತ. ಅದು ನಮ್ಮ ಕರ್ತವ್ಯ, ನಾವು ಮಾಡ್ತೀವಿ. ಮೂರನೇದು, ಎಲ್ಲ ಮಸೀದಿಗಳಲ್ಲಿ ಈಗ ಆವಾಗಲೇ ನಮ್ಮ ಸಹೋದರರು ಮಾತಾಡ್ತಾರೆ, ಹೇಳಿದ್ರು ಕಿಡಿಗೇಡಿಗಳು ಇದ್ದಾರೆ ಅಂತ ಹೇಳಿ. ಚೆನ್ನಾಗಿ ಬರ್ತದೆ ಯಾರ ಒಪ್ಪೋದಿಲ್ಲ. ಈಗ ಯಪ್ಪ ಒಳ್ಳೆ ಶರ್ಟು ಮೇಲೆ ಟವಲ್ ಹಾಕಿದ ತಕ್ಷಣ ಪಕ್ಕದ ನೋಡಿ, "ಕ್ಯಾ ರೇ, ಕ್ಯಾ ಹೋ ಗಯಾ, ಕ್ಯಾ ಈ ಥರ ಅಭಿ ಟವಲ್ ಆ ಗಯಾ ಉನ್ಕೋ" ಅಂತ ಮಾತಾಡ್ತಾರೆ. ಸೊ ನಿಮಗೆಲ್ಲ ಗೊತ್ತು, ಹುಡುಗರು ತುಂಬಾ ಚೆನ್ನಾಗಿ ನೀವು ಪೊಲೀಸರು ಸಪೋರ್ಟ್ ಮಾಡಿದ್ದೀರಾ. ನೀವೆಲ್ಲರೂ ಹೇಳಿ, ನನ್ನ ಕಟ್ಟ ಕಡೆಯ ಒಂದು ಮನವಿ ಏನಂತಂದ್ರೆ, ತಮಗೆ ಮಾಡಿ ಅಂತ ಈಗ ಮಸೀದಿನಲ್ಲಿ ಪ್ರೇಯರ್ಸ್ ನಡೀತಾ ಇದೆ.
ಸಾರ್ವಜನಿಕ ಶಾಂತಿ ಸಭೆ.
ಹೋಗುವಾಗ ದಯವಿಟ್ಟು ತಮ್ಮ ಮುಲಾಗಳು, ನಮ್ಮ ಹುಡುಗರಿಗೆ ವಿಷಯಗಳನ್ನ ಸ್ವಲ್ಪ ಹೇಳಿ. ಆಗ್ಬೋದಲ್ವಾ? ಈಗ ನಾವು ಫ್ರೀ, ಎಲೆಕ್ಷನ್ ಮುಗೀತು, ಕೋಡ್ ಆಫ್ ಕಾಂಡಕ್ಟ್ ಮುಗೀತು, ನಾವು ನಮ್ಗೇನು ಕೆಲಸ ಇಲ್ಲ, ಹುಡುಗರು ಹುಡುಕೋದೇ ಕೆಲಸ. ನಾವು ನಿಮ್ಮ ಹುಡುಗರು ಹಿಂದೆ ಬರ್ದರೆ ಕಾಪಾಡೋದು ನಿಮ್ಮ ಸೇವೆ. ಸೊ ಇದೆಲ್ಲ ಮಾಡಿ ಕೋಲಾರಗೆ ಹಳೆ ಕಾಲದಲ್ಲಿ ಯಾವಾಗ ಆಯ್ತು ಬಿಟ್ಬಿಡಿ, ಈಗ ಹೊಸ ಚರಿತ್ರೆ ಬರೀಬೇಕು, ಅಭಿವೃದ್ಧಿಯ ಚರಿತ್ರೆ ಬರೀಬೇಕು, ಶಾಂತಿ ಸೌಹಾರ್ದದ ಚರಿತ್ರೆ ಬರೀಬೇಕು, ಡೆವಲಪ್ಮೆಂಟ್ ಬರಬೇಕು. ನಿಮ್ಮ ಹುಡುಗರನ್ನ ಯಾವ್ಯಾವ ಕೆಲಸಗಳಿಲ್ವೋ, ಸಾಹೇಬರು ಸ್ಕಿಲ್ ಡೆವಲಪ್ಮೆಂಟ್ ಅಲ್ಲಿ ಕೆಲಸ ಕೊಡಿಸ್ತಾ ಇದ್ದಾರೆ.